ನಮಸ್ತೆ ಪ್ರಿಯ ವೀಕ್ಷಕರೇ, Mahayogi Jnana Tanake ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ರುದ್ರಾಕ್ಷಿಯ ಮಹಿಮೆ ಮತ್ತು ವಿಭಿನ್ನ ಮುಖಿ ರುದ್ರಾಕ್ಷಿಗಳ ಧಾರಣೆಯಿಂದ ಸಿಗುವ ಫಲಗಳು, ಹಾಗೆ ಧಾರಣೆಯ ವಿಧಾನ ಮತ್ತು ಮಂತ್ರಗಳನ್ನು ತಿಳಿಸಿಕೊಡ್ತೇನೆ. ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಾನು ನಿಮ್ಮ ಆಧ್ಯಾತ್ಮಿಕ ಜೊತೆಗಾರ ರಮೇಶ್ ಸಣ್ಣ ಸ್ವಾಮಿ. ರುದ್ರಾಕ್ಷಿಯ ಉತ್ಪತ್ತಿಯ ಬಗ್ಗೆ ನೋಡೋದಾದರೆ ಪುರಾಣದಲ್ಲಿ ಎರಡು ಪ್ರಸಂಗಗಳು ಬರ್ತವೆ. ಮೊದಲನೆಯದು, ಮಹಾದೇವನು ತ್ರಿಪುರ ಸಂಹಾರವನ್ನು ಮಾಡುವ ಸಮಯದಲ್ಲಿ ತ್ರಿನೇತ್ರಧಾರಿಯಾದ. ಶಿವನು ತನ್ನ ಮೂರು ಕಣ್ಣುಗಳನ್ನು ತೆರೆದುಕೊಂಡು ಆಕಾಶದಲ್ಲಿದ್ದ ತ್ರಿಪುರಗಳನ್ನು ಮೇಲ್ಮುಖವಾಗಿ ನೋಡುತ್ತಿದ್ದನು. ಬಳಿಕ ಆ ಶಿವನ ನೇತ್ರಗಳಿಂದ ಹಲವು ನೀರಿನ ಹನಿಗಳು ಹಿಮದ ಭೂಮಿಯ ಮೇಲೆ ಬಿದ್ದವು. ಆ ಹನಿಗಳಿಂದ ಹುಟ್ಟಿದವುಗಳೇ ರುದ್ರಾಕ್ಷಿ. ರುದ್ರನ ಕಣ್ಣುಗಳಿಂದ ಹುಟ್ಟಿದ ಕಾರಣಕ್ಕೆ ಇವಕ್ಕೆ ರುದ್ರಾಕ್ಷಿ ಎಂಬ ಹೆಸರು ಬಂದಿತ್ತು. ಹಾಗೆ ಎರಡನೇ ಪ್ರಸಂಗ ನೋಡೋದಾದರೆ, ಒಂದಾನೊಂದು ಕಾಲದಲ್ಲಿ ರುದ್ರನು ಅಗಣಿತ ದಿವ್ಯ ಸಂವತ್ಸರಗಳ ಕಾಲ ಧ್ಯಾನ ತತ್ಪರನಾಗಿದ್ದನು. ಆತನು ತನ್ನ ತಪಸ್ಸು ಸಾಕೆಂದು ಕಣ್ಣುಗಳನ್ನು ತೆರೆದಾಗ ಆತನ ನೇತ್ರಗಳಿಂದ ಬಂದಂತಹ ಸ್ವಲ್ಪ ಬಾಷ್ಪಗಳು ಮಧುರ, ಅಯೋಧ್ಯೆ, ಕಾಶಿ, ಹಿಮಾಲಯ ಮುಂತಾದ ಕ್ಷೇತ್ರಗಳಲ್ಲಿ ಬಿದ್ದವು. ಕಾಲಾನಂತರ ಅವು ರುದ್ರಾಕ್ಷಿಗಳಾಗಿ ಉತ್ಪತ್ತಿಯಾದವು. ರುದ್ರನ ಅಕ್ಷಭಾಗದಿಂದ ಬಂದಿದ್ದರಿಂದ ಹಾಗೂ ರುದ್ರ ಎಂದರೆ ನಾಶ ಮಾಡುವ ಗುಣ ಇರುವುದರಿಂದ ಇವುಗಳಿಗೆ ರುದ್ರಾಕ್ಷಿ ಎಂಬ ಹೆಸರು ಬಂದಿತ್ತು. ಈ ರುದ್ರಾಕ್ಷಿ ಹೆಚ್ಚಾಗಿ ಹಿಮಾಲಯ ತೀರದಲ್ಲಿ ಬೆಳೆಯುತ್ತದೆ. ರುದ್ರಾಕ್ಷಿಗಳಲ್ಲಿ ಕೆಲವು ಪುರಾಣದ ಪ್ರಕಾರ ಮೂವತ್ತೆಂಟು ಉತ್ಪತ್ತಿ ಭೇದಗಳಿವೆ ಎಂದು ಹೇಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಏಕಮುಖದಿಂದ ಚತುರ್ದಶಿಮುಖಿ ರುದ್ರಾಕ್ಷಿಗಳು ಹೆಚ್ಚು ಪ್ರಚಲಿತದಲ್ಲಿವೆ. ಈ ರುದ್ರಾಕ್ಷಿ ಧಾರಣೆಯಿಂದ ಆಗುವ ಪ್ರಯೋಜನಗಳು ಏನು ಅಂತಂದರೆ, ಒಂದು, ರಕ್ತ ಚಲನೆಯನ್ನು ಸಮತೋಲನದಲ್ಲಿರುತ್ತದೆ, ಮಾನಸಿಕ ಸಂತುಲತೆ ಕಾಪಾಡುತ್ತೆ, ಮೆದುಳಿನ ವಿಕಾರಗಳನ್ನು ದೂರ ಮಾಡುತ್ತದೆ, ಕೋಪ ಮತ್ತು ಆವೇಶಗಳನ್ನು ನಿಯಂತ್ರಿಸುತ್ತದೆ, ಸಾತ್ವಿಕ ಯೋಚನೆಗಳಿಗೆ ಪ್ರೇರಣೆ ನೀಡುತ್ತದೆ. ಈಗ ನಾನು ವಿಭಿನ್ನ ರುದ್ರಾಕ್ಷಿಗಳ ಧಾರಣೆಯಿಂದ ಆಗುವ ಪ್ರಯೋಜನಗಳು ಮತ್ತು ಧರಿಸುವ ವಿಧಾನವನ್ನು ಮತ್ತು ಮಂತ್ರಗಳನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಏಕಮುಖ ರುದ್ರಾಕ್ಷಿ. ಏಕಮುಖ ರುದ್ರಾಕ್ಷಿಯು ಸಾಕ್ಷಾತ್ ಶಿವಸ್ವರೂಪ ಮತ್ತು ಬ್ರಹ್ಮಸ್ವರೂಪ. ಇದರ ಧಾರಣೆಯಿಂದ ಲಕ್ಷ್ಮೀ ಕಟಾಕ್ಷ ಸದಾ ನಿಮ್ಮಲ್ಲಿ ಇರುತ್ತದೆ. ರುದ್ರಾಕ್ಷಿಯನ್ನು ಆಕಳ ಹಾಲಿನಲ್ಲಿ ತೊಳೆದು ನಂತರ ಶುದ್ಧ ನೀರಿನಲ್ಲಿ ತೊಳೆದು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ, ನಂತರ ಏಕಮುಖ ರುದ್ರಾಕ್ಷಿಗೆ ಓಂ ಹ್ರೀಂ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಶುಭ ದಿನ ಶುಭ ಮುಹೂರ್ತ ನೀವು ಪೂಜಿಸಿ ಸೋಮವಾರ ಆದರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಮಾಸಗಳು ನೋಡೋದಾದರೆ ಶ್ರಾವಣ ಮಾಸ, ಕಾರ್ತಿಕ, ಮಾಘ ಮಾಸಗಳು ಉತ್ತಮ. ಹಾಗೆಯೇ ವಿಶೇಷ ದಿನಗಳು ವಿಜಯದಶಮಿ, ಯುಗಾದಿ, ಕಾರ್ತಿಕ ಶುದ್ಧ ಪಾಡ್ಯ, ಅಕ್ಷಯ ತೃತೀಯ, ಬಸವ ಜಯಂತಿ ಇತ್ಯಾದಿ ಶುಭ ದಿನಗಳಲ್ಲಿ ಬೆಳಿಗ್ಗೆ ಶಿವನ ದರ್ಶನ ಮಾಡಿ ಪೂಜೆ ಮಾಡಿ ಧರಿಸಿದರೆ ಅತಿ ಹೆಚ್ಚಿನ ಫಲಗಳನ್ನ ನೀವು ಪಡೀಬೋದು. ಈಗ ತಿಳಿಸಿದ ಧರಿಸುವ ವಿಧಾನ ಎಲ್ಲ ಮುಖದ ರುದ್ರಾಕ್ಷಿಗಳಿಗೂ ಅನ್ವಯಿಸುತ್ತದೆ, ಆದರೆ ಮಂತ್ರಗಳು ಬೇರೆ ಬೇರೆ ಇರ್ತವೆ. ಎರಡನೆಯ ರುದ್ರಾಕ್ಷಿ ದ್ವಿಮುಖಿ ರುದ್ರಾಕ್ಷಿ. ಇದು ಸಾಕ್ಷಾತ್ ಅರ್ಧನಾರೀಶ್ವರ ಸ್ವರೂಪವಾಗಿದೆ ಮತ್ತು ಸರ್ವ ಕಾಮ ಫಲಪ್ರದವಾಗಿದೆ. ಈ ದ್ವಿಮುಖಿ ರುದ್ರಾಕ್ಷಿಯ ಮಂತ್ರ ಓಂ ರಾಂ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಇದರ ಜೊತೆ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ನೂರ ಎಂಟು ಬಾರಿ ಜಪಿಸಿ ನಂತರ ಧರಿಸಬೇಕು. ಮೂರನೆಯದು ತ್ರಿಮುಖಿ ರುದ್ರಾಕ್ಷಿ. ಇದು ತ್ರಿಮೂರ್ತಿಗಳ ಸ್ವರೂಪವನ್ನು ಸೂಚಿಸುತ್ತದೆ. ಇದನ್ನು ಧರಿಸೋದ್ರಿಂದ ಕಾರ್ಯಸಿದ್ಧಿ ಹಾಗೂ ವಿದ್ಯಾಭಿವೃದ್ಧಿ ಉಂಟಾಗುತ್ತದೆ. ಈ ರುದ್ರಾಕ್ಷಿಯನ್ನು ಧರಿಸುವಾಗ ಮಂತ್ರ ಓಂ ಕ್ಲೀಂ ನಮಃ, ಹಾಗೆ ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ. ಎರಡು ಮಂತ್ರಗಳನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧರಿಸಬೇಕಾಗುತ್ತದೆ. ನಾಲ್ಕನೆಯದು ಚತುರ್ಮುಖಿ ರುದ್ರಾಕ್ಷಿ. ಇದು ಸಾಕ್ಷಾತ್ ಬ್ರಹ್ಮಸ್ವರೂಪವಾಗಿದೆ. ಇದು ಧರ್ಮಾರ್ಥ ಕಾಮ ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ನೀಡುತ್ತದೆ ಹಾಗೂ ಪಾಪನಾಶಕಾರಕವಾಗಿದೆ. ಚತುರ್ಮುಖಿ ರುದ್ರಾಕ್ಷಿ ಧರಿಸುವಾಗ ಹೇಳಬೇಕಾದ ಮಂತ್ರ ಓಂ ಹ್ರೀಂ ನಮಃ. ಹಾಗೆ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ನೀವು ಶು ಶುಭ ದಿನ ಧರಿಸಬೇಕಾಗುತ್ತದೆ. ಐದನೇದು ಪಂಚಮುಖಿ ರುದ್ರಾಕ್ಷಿ. ಇದು ಸಾಕ್ಷಾತ್ ಕಾಲಾಗ್ನಿ ರುದ್ರ ಸ್ವರೂಪವಾಗಿದೆ. ಇದು ಸಕಲ ಕಾಮನೆಗಳನ್ನು ಪೂರೈಸುತ್ತದೆ ಮತ್ತು ಮೋಕ್ಷಕಾರಕವಾಗಿದೆ. ಮಂತ್ರ ಓಂ ಹ್ರೀಂ ನಮಃ ಇದನ್ನು ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಧರಿಸಿಕೊಳ್ಳಬೇಕು. ಆರನೆಯದು ಷಣ್ಮುಖ ರುದ್ರಾಕ್ಷಿ. ಇದು ಸಾಕ್ಷಾತ್ ಕುಮಾರಸ್ವಾಮಿಯ ಸ್ವರೂಪವಾಗಿದೆ. ಸಮಸ್ತ ಪಾಪನಾಶ ಮಾಡುತ್ತದೆ ಹಾಗೂ ಇದನ್ನು ಧರಿಸಿದ ವ್ಯಕ್ತಿಗಳಿಗೆ ಧೈರ್ಯಸ್ಥೈರ್ಯವನ್ನು ನೀಡುತ್ತದೆ. ಧರಿಸುವಾಗ ಜಪಿಸುವ ಮಂತ್ರ ಓಂ ಹ್ರೀಂ ನಮಃ ನೂರ ಎಂಟು ಬಾರಿ, ಹಾಗೆ ಶಿವಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧರಿಸಬೇಕು. ಏಳನೇದು ಸಪ್ತಮುಖಿ ರುದ್ರಾಕ್ಷಿ. ಇದು ಸಪ್ತ ಋಷಿಗಳ ಸ್ವರೂಪ. ಇದನ್ನು ನೀವು ಕಂಠ ಅಥವಾ ತೋಳಿನಲ್ಲೂ ಧರಿಸಬಹುದು. ಇದರ ಧಾರಣೆಯಿಂದ ನಿಮಗೆ ಜ್ಞಾನ ಮತ್ತು ಧನಪ್ರದಾಯಕವಾಗಿದೆ.
ಮಂತ್ರ ಓಂ ಊಂ ನಮಃ ಇದನ್ನು ನೂರ ಎಂಟು ಬಾರಿ ಜಪಿಸಿ ನಂತರ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧಾರಣೆ ಮಾಡಬಹುದು. ಹಾಗೆ ಎಂಟನೆಯದು ಅಷ್ಟಮುಖಿ ರುದ್ರಾಕ್ಷಿ. ಇದು ಭೈರವ ಸ್ವರೂಪವಾಗಿದೆ ಹಾಗೂ ಇದರ ಧಾರಣೆಯಿಂದ ದಾರಿದ್ರ್ಯವನ್ನು ತೊಲಗಿಸಿ ನೀವು ದೀರ್ಘಾಯುಷ್ಯನ್ನು ಹೊಂದಬಹುದು. ಮಂತ್ರ ಓಂ ಊಂ ನಮಃ ಇದನ್ನು ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯವನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧಾರಣೆ ಮಾಡಿಕೊಳ್ಬೇಕು. ಹಾಗೆ ಒಂಬತ್ತನೆಯದು ನವಮುಖಿ ರುದ್ರಾಕ್ಷಿ. ಈ ರುದ್ರಾಕ್ಷಿಯು ನವದುರ್ಗೆಯ ಸ್ವರೂಪವನ್ನು ತಿಳಿಸುತ್ತದೆ. ಇದರ ಧಾರಣೆಯಿಂದ ನಿಮಗೆ ಸಕಲೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಅಮ್ಮನವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ. ಈ ರುದ್ರಾಕ್ಷಿಯನ್ನು ಧರಿಸುವಾಗ ಪಠಿಸಬೇಕಾದ ಮಂತ್ರ ಓಂ ಹ್ರೀಂ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯವನ್ನು ನೂರ ಎಂಟು ಬಾರಿ ಜಪಿಸಿ ಧಾರಣೆ ಮಾಡಿಕೊಳ್ಳಬೇಕು. ಹತ್ತನೆಯದು ದಶಮುಖಿ ರುದ್ರಾಕ್ಷಿ. ಇದು ಸಾಕ್ಷಾತ್ ವಿಷ್ಣುವಿನ ಸ್ವರೂಪವಾಗಿದೆ. ಇದರ ಧಾರಣೆಯಿಂದ ನಿಮ್ಮ ಎಲ್ಲ ಅಭಿಷ್ಟಗಳು ಪೂರ್ಣವಾಗುತ್ತವೆ ಹಾಗೂ ಯಾರಿಗೆ ಕಾರ್ಯಕ್ಷೇತ್ರಗಳಲ್ಲಿ ಅಡೆತಡೆಗಳಿವೆ ನಿವಾರಿಸುತ್ತದೆ. ಮಂತ್ರ ಓಂ ಹ್ರೀಂ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಓಂ ನಮಃ ಶಿವಾಯ ನೂರ ಎಂಟು ಬಾರಿ ಜಪಿಸಿ ಇದರ ಧಾರಣೆಯನ್ನು ನೀವು ಮಾಡ್ಕೋಬೇಕು. ಹನ್ನೊಂದನೆಯದು ಏಕಾದಶ ಮುಖ ರುದ್ರಾಕ್ಷಿ. ಇದು ಸಾಕ್ಷಾತ್ ಹನುಮನ ಸ್ವರೂಪವಾಗಿದೆ. ಇದರ ಧಾರಣೆಯಿಂದ ನಿಮಗೆ ಎಲ್ಲ ಕಾರ್ಯಗಳಲ್ಲಿ ಜಯ ಸಿಗುತ್ತೆ, ಹಾಗೆ ಆಧ್ಯಾತ್ಮಿಕ ಉನ್ನತಿ ಸಿಗುತ್ತದೆ. ಮಂತ್ರ ಓಂ ಹ್ರೀಂ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧಾರಣೆ ಮಾಡಿಕೊಳ್ಬೇಕಾಗತ್ತೆ. ಹನ್ನೆರಡನೆಯದು ದ್ವಾದಶಮುಖಿ ರುದ್ರಾಕ್ಷಿ. ಇದು ಸಾಕ್ಷಾತ್ ಸೂರ್ಯನ ಸ್ವರೂಪವಾಗಿದೆ. ಇದರ ಧಾರಣೆಯಿಂದ ನಿಮಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಬುದ್ಧಿ ಹಾಗೂ ಆರೋಗ್ಯ ವೃದ್ಧಿ ಆಗುತ್ತದೆ. ಮಂತ್ರ ಓಂ ಕ್ರಾಂ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ನೂರ ಎಂಟು ಬಾರಿ ಜಪಿಸಿ ಧಾರಣೆ ಮಾಡಿಕೊಳ್ಬೇಕಾಗತ್ತೆ. ಹದಿಮೂರನೇದು ತ್ರಯೋದಶಮುಖಿ ರುದ್ರಾಕ್ಷಿ. ಇದು ದೇವರಾಜ ಇಂದ್ರನ ಸ್ವರೂಪವಾಗಿದೆ. ಇದರ ಧಾರಣೆಯಿಂದ ನಿಮಗೆ ಸೌಭಾಗ್ಯ ವೃದ್ಧಿಯಾಗುತ್ತದೆ ಹಾಗೂ ಎಲ್ಲ ಕಾರ್ಯಗಳಲ್ಲಿ ಶುಭವನ್ನು ಉಂಟು ಮಾಡುತ್ತದೆ. ಮಂತ್ರ ಓಂ ಹ್ರೀಂ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ನೀವು ಧಾರಣೆ ಮಾಡಿಕೊಳ್ಬೋದು.
ಹದಿನಾಲ್ಕನೆಯದು ಚತುರ್ದಶಿಮುಖಿ ರುದ್ರಾಕ್ಷಿ. ಇದು ಸಿಗೋದು ಅತ್ಯಂತ ದುರ್ಲಭ. ಇದು ಸಾಕ್ಷಾತ್ ಪರಶಿವನ ಸ್ವರೂಪವಾಗಿದೆ. ಇದರ ಧಾರಣೆಯಿಂದ ನಿಮಗೆ ಸಕಲ ದೇವತೆಗಳ ಕೃಪೆ ನಿಮ್ಮ ಮೇಲೆ ಉಂಟಾಗುತ್ತೆ ಹಾಗೂ ಸರ್ವ ಪಾಪ ಹರವಾಗಿದೆ. ಸೊ ಇದನ್ನು ದ ಧರಿಸಬೇಕಾದ್ರೆ ಮಂತ್ರ ಓಂ ರಾಮ್ ನಮಃ ನೂರ ಎಂಟು ಬಾರಿ ಜಪಿಸಬೇಕು. ಹಾಗೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯವನ್ನು ನೂರ ಎಂಟು ಬಾರಿ ಪಠಿಸಿ ನೀವು ಧರಿಸ್ಕೋಬೇಕು. ಹದಿನೈದು ಗೌರಿಶಂಕರ ರುದ್ರಾಕ್ಷಿ. ಹೆಸರೇ ಹೇಳುವಂತೆ ಇದು ಶಿವಪಾರ್ವತಿಯರ ಸ್ವರೂಪವಾಗಿದೆ. ಇದು ಮರದಲ್ಲಿಯೇ ಜೋಡಿಯಾಗಿಯೇ ಸಿಗುತ್ತದೆ. ಇದರ ಧಾರಣೆಯಿಂದ ನಿಮಗೆ ದಾಂಪತ್ಯದಲ್ಲಿ ಸಾಮರಸ್ಯ ಉಂಟಾಗುತ್ತದೆ ಹಾಗೂ ನಿಮ್ಮ ಇಚ್ಛಿತ ಕಾಮನೆಗಳನ್ನು ಪೂರ್ಣಗೊಳಿಸುತ್ತದೆ. ಶಿವಭಕ್ತರು ಸರ್ವಕಾಲದಲ್ಲಿಯೂ ರುದ್ರಾಕ್ಷಿಯನ್ನು ಧರಿಸಿದರೆ ಶಿವನ ಕೃಪೆಗೆ ಪಾತ್ರರಾಗ್ಬೋದು. ರುದ್ರಾಕ್ಷಿಗಳನ್ನು ಎಲ್ಲ ಜಾತಿ ಧರ್ಮದವರು ಧರಿಸ್ಬೋದು. ರುದ್ರಾಕ್ಷಿ ಧರಿಸಿ ಶಿವನಾಮ ಸ್ಮರಣೆ ಮಾಡೋದ್ರಿಂದ ಇಹ ಮತ್ತು ಪರಲೋಕದಲ್ಲಿ ಸುಖಶಾಂತಿ ಲಭಿಸುತ್ತದೆ. ಸತ್ಯಂ ಶಿವಂ ಸುಂದರಂ. ಓಂ ನಮಃ ಶಿವಾಯ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಸಾಯಿರಾಮ್.